Everyone, welcome back to my YouTube channel. Karna ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಹಾಗೆ ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ಈ ಕಡೆ ನಿಧಿ ಅವರು, ಸರ್ ನೀವು ಅಂದ್ಕೊಂಡಿರೋ ಥರನೇ ಎಲ್ಲನೂ ಆಯಿತಾ ಸರ್ ಅಂತ ರಮೇಶ್ ಅವ್ರಿಗೆ ಕೇಳಿದಾಗ, ಆಗ ರಮೇಶ್ ಅವರು ಮಾತಿನ ಮೇಲೆ ನಿಗಾ ಇರಲಿ ಅಂತ ಹೇಳ್ತಾರೆ. ಆಗ ನಿಧಿ ಅವರು, ಸರ್ ನಿಮ್ಮ ಮೇಲೆ ಕಾಳಜಿಯಿಂದನೇ ನನ್ನ ಕೇಳ್ತಿರೋದು ಸರ್, BP normal ಆಗಿದೆಯಾ, ಹಾರ್ಟ್ ರೇಟ್ ಕೂಡ ನಾರ್ಮಲ್ ಆಗಿದೆಯಾ ತಾನೇ, ಟೆನ್ಷನ್ಗೆ ಶೇಕ್ ಆಗ್ತಿದ್ದೀರಾ, ಡಾಕ್ಟರ್ ಆಗಿ ನಾನು ಇದೆಲ್ಲ ನೋಡಬೇಕಲ್ವಾ, ಇದೆಲ್ಲ ಅಬ್ಸರ್ವ್ ಮಾಡಬೇಕಲ್ವಾ ಸರ್, ಇಷ್ಟೆಲ್ಲ ಮಾತಾಡ್ತಾರೆ ಅಂತ ನೀವು ಅಂದ್ಕೊಂಡಿರಲಿಲ್ಲ ಅಲ್ವಾ ಸರ್, ನೀವು ಎಕ್ಸೆಪ್ಟ್ ಮಾಡಿರಲಿಲ್ವಾ ಅಲ್ವಾ ಸರ್, ನಾನು ಅಂದ್ಕೊಂಡಿರಲಿಲ್ಲ ಸರ್. ಆದರೂ karna ಸರ್ ಸೂಪರಾಗಿ ಮಾತಾಡಿದ್ರು ಅಲ್ವಾ ಸರ್, ಸತ್ಯದ ಪರ ಮಾತಾಡೋರನ್ನ ತಡೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ವಾ ಸರ್. ಅದರಲ್ಲೂ ಡಾಕ್ಟರ್ karna ಎಲ್ಲದರಲ್ಲೂ ಮಿಸ್ಟರ್ ಪರ್ಫೆಕ್ಟ್. ನಾನು ಕಂಟ್ರೋಲರ್ ಇಟ್ಕೋತೀನಿ ಅಂತ ಹೇಳ್ದವ್ರನ್ನ ಅವರೇ ಅವ್ರ ಹಿಡಿತದಲ್ಲಿ ಇಟ್ಕೊಂಡ್ರು, ಏನಂತ ಹೇಳ್ತೀರಾ sir? Sir are you okay ಅಂತ ರಮೇಶ್ ಅವ್ರನ್ನ ಕೇಳ್ತಾರೆ. ಆಗ ರಮೇಶ್ ಅವರು ಗುರಾಯಿಸ್ಕೊಂಡೆ ನೋಡ್ತಿರ್ತಾರೆ. ಆಗ ಆ ಕಡೆ ಹೋಗ್ತಾರೆ ಅವರು. ಆಗ ನಿಧಿ ಅವರು ಮನಸ್ಸಲ್ಲೇ ಪಾಪ ಖುಷಿಯಲ್ಲಿ ಏನೋ ತಿನ್ನಬೇಕು ಅಂತ ಅಂದ್ಕೊಂಡಿದ್ರು, ಆದರೆ ಇವಾಗ ನಾಲ್ಗೆ ಕಚ್ಕೊಂಡಿರೋ ಥರ ಸೈಲೆಂಟಾಗಿದ್ದಾರೆ. ಹಾಗೆ ಈ ಥರ ನೋಡೋದಕ್ಕೆ ನಿಮ್ಮನ್ನ ಮಜಾ ಸಿಗುತ್ತೆ ಸರ್, ಒಂಥರ ದಿನಕ್ಕೆ ಈ ಥರ ಒಂದು ಸತಿ ಮಜಾ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಸರ್. ಈ ಕಡೆ ಸಂಜಯ್ ಅವರು ಏನಂದರೆ, ಡ್ಯಾಡ್ ನಿಮ್ಮ ಲೆಕ್ಕಾಚಾರನ ಉಲ್ಟಾ ಮಾಡಿದ ಹುಡುಗಿನ ಅದನ್ನು ಲೆಕ್ಕಾಚಾರನ ಕರೆಕ್ಟ್ ಮಾಡೋದಕ್ಕೆ ನಯನತಾರ ಅವರು ಹೆಲ್ಪ್ ಮಾಡ್ತಾರಾ ಅಪ್ಪ ಅಂತ ಹೇಳ್ಬಿಟ್ಟು ಜೋರಿಗೆ ನಗ್ತಾ ಇರ್ತಾರೆ ಸಂಜಯ್ ಅವರು. ರಮೇಶ್ ಅವ್ರ ಹತ್ರ ಹೇಳ್ಕೊಂಡು ಒಂದು ಡ್ರಿಂಕ್ಸ್ ಬಾಟ್ಲನ್ನ ಕೈಲಿ ಇಟ್ಕೊಂಡಿರ್ತಾರೆ. ಆಗ ಅದೇ ಟೈಮಲ್ಲಿ ನಯನತಾರ ಅವರು ರೂಮಲ್ಲಿರ್ತಾರೆ. ಆಗ ಸಂಜಯ್ ಅವ್ರ ಕೈಯಲ್ಲಿರೋ ಡ್ರಿಂಕ್ಸ್ ಬಾಟ್ಲಲ್ಲಿ ಡ್ರಿಂಕ್ಸ್ನ ಕುಡಿದ್ಬಿಟ್ಟು ನಗ್ತಾ ಇರ್ತಾರೆ ಜೋರಿಗೆ. Sanjay stop it, don't laugh ಅಂತ ಹೇಳ್ಕೊಂಡು ಆಗ ರಮೇಶ್ ಅವರು ಮತ್ತು ನಯನತಾರ ಅವರು ಸಿಟ್ಟು ಮಾಡಿಕೊಂಡು ಕೋಪ ಮಾಡ್ಕೊಂಡಿರ್ತಾರೆ, ಮುಖದಲ್ಲಿ ಗೊತ್ತಾಗ್ತಿರುತ್ತೆ. ಆಗ ಸಂಜಯ್, ನಾವು ಮೂರು ಜನ ಮುಖನ ಕನ್ನಡಿಲಿ ನೋಡಿಕೊಂಡ್ರೆ ಬಕ್ರಗಳ ಥರ ಕಾಣಿಸ್ತೀವಿ ಡ್ಯಾಡ್, ಮೆಹೆ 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 ಅಂತ ಸೌಂಡ್ ಮಾಡ್ತಿರ್ತಾರೆ. ಆಗ ನಯನತಾರ ಅವರು ಸ್ಟಾಪ್ it, stop it Sanjay ಅಂತ ಜೋರು ಕಿರ್ಚ್ಕೊತಾರೆ. ಆಗ ಸಂಜಯ್, ನಾನು ನಿಮ್ಮನ್ನು ನಂಬ್ಕೊಂಡು ನಾನು ಸುಮ್ಮನೆ ಆಗ್ತೀನಿ, ಆದರೆ ನಮ್ಮ ಡ್ಯಾಡಿ ನಿಮ್ಮನ್ನು ನಂಬ್ಕೊಂಡು ಎದೆ ಉಬ್ಬಿಸ್ಕೊಂಡು ನಿಂತಿದ್ರು, ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಈಗ ನೋಡಿ ನಿಧಿ ಛೀ ಥೂ ಅಂತ ಅಂದ್ಬಿಟ್ಲು ಆ ಹುಡುಗನ ನೋಡಿದ್ದ ಹುಡುಗನ್ನ ಸಂಜಯ್ ಅವ್ರು ಹೇಳ್ತಾರೆ. ಆಗ ರಮೇಶ್ ಅವರು, ನಿನ್ನನ್ನು ನಂಬಿ ನಾನು ಇವನ ಹತ್ರ ಹೇಳಿದ್ನಲ್ಲ ಛೀ ಅಂತ ಹೇಳಿದಾಗ, ಆಗ ನಯನತಾರ ಅವರು ಅಣ್ಣ ಅಂತ ಅಲ್ಲೇನಾಯಿತು ಅಂತ ಕಣ್ಣಾರೆ ನೀನೇ ನೋಡಿದ್ಯಲ್ಲ, ನನ್ನನ್ನು ಯಾಕೆ ದೂರ್ತಿದ್ಯಾ, ಆಗ ರಮೇಶ್ ಅವರು, ನನ್ನ ಕಣ್ಮುಂದೆ ಕಣ್ಣು ಮುಚ್ಚಿದ್ರೂ ಅವಳು ಮಾತಾಡಿದ ಮಾತೇ ನೆನಪು ಬರ್ತಿದೆ, ಏನಾದರೂ ಒಂದು ಮಾಡಿಲ್ಲ ಅಂದರೆ ನೆಮ್ಮದಿ ಇರಲ್ಲ. ಆಗ ಸಂಜಯ್ ಅವರು, ಹೊಸ ಐಡಿಯಾಯಿಂದ ನಮ್ಮ ಡ್ಯಾಡಿ ತಿರ್ಗಾ ಫೀಲ್ಡಿಗೆ ಇಳಿತಿದ್ದಾರೆ, ಬ್ರಿಲಿಯಂಟ್ ಡ್ಯಾಡ್. ಅದು ಸರಿ, ಏನು ಮಾಡಬೇಕು ಅಂತ ಇದ್ದೀರಾ? ರಮೇಶ್ ಅವರು, ನಾನು ಹಾಸ್ಪಿಟಲ್ಗೆ ಡಾಕ್ಟರು, ಯಾವ ಕಾಯಿಲೆಗೆ ಯಾವ ಔಷಧಿ ಕೊಟ್ಟರೆ ನನಗೆ ಗೊತ್ತು ಹೇಗೆ ಕೊಡಬೇಕಂತ. ಆಗ ನಯನತಾರ ಅವರು, ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ ರಮೇಶ್ ಅವರು, ಗಾಯ ಸರಿ ಆಗಬೇಕು ಅಂದರೆ ಮೂಲಕ್ಕೆ ಕೈ ಹಾಕಬೇಕು, ಮೂಲ ಎಲ್ಲಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಪ್ರಾರಂಭ ಮಾಡಿದ್ದು ನಾನೇ, ಮುಗಿಸೋನು ನಾನೇ, ಮಾಡಿದ್ಮೇಲೆ ಅಲ್ವಾ ಅಪ್ಪ ರಿಪೋರ್ಟ್ ಬರೋದು, ಆವಾಗ ನೋಡಿವ್ರಂತೆ ಹಂಗೆ ಅಂದ್ಕೊಂಡು ರಮೇಶ್ ಅವರು ಸಂಜಯ್ ಅವ್ರ ಮುಖ ನೋಡ್ಕೊಂಡು ಹೇಳ್ತಾರೆ. ಈ ಕಡೆ ನಿತ್ಯ ಅವರು, ಶಾಂತಿ ನಿಂತ್ಕೊ, ನೀನು ಯಾವುದೋ ಹುಡುಗನ್ನ ನನ್ನ ಕೇಳ್ದಿರ ನೀನು ಅವ್ರು ಯಾರು ಅಂತ ಗೊತ್ತಿಲ್ಲ ಏನಿಲ್ಲ, ಇವಳನ್ನ ಹುಡುಗನ ನೋಡೋದಕ್ಕೆ ಯಾರನ್ನ ಕೇಳ್ಕೊಂಡು ನೀನು ಕರ್ಕೊಂಡು ಹೋದೆ ಹೇಳು. ಅವರು ನೋಡೋದ್ರಲ್ಲಿ ಏನೇ ತಪ್ಪಿದೆ ಅಂತ ಕೇಳಿದಾಗ ಆಗ ನಿತ್ಯ ಅವರು, ಹೌದಾ, ನೋಡೋದ್ರಲ್ಲಿ ಏನು ತಪ್ಪಿಲ್ವಾ? ಆಗ ನಿತ್ಯ ಅವರು, ಇವಳಿಗೂ ಹೇಳ್ದೆ ಅದೇಗೆ ಗುಟ್ಟ ಕರ್ಕೊಂಡೋಗಿದೆ ಇವಳನ್ನ, ಏನಿತ್ತು ನಿನಗೆ ಅಂತ ಕೇಳಿದಾಗ ಆಗ ನಿಧಿ ಅವರು, ಅಕ್ಕ ಹೋಗ್ಲಿ ಬಿಡೆ. ನಿತ್ಯ ಅವರು, ಏಯ್ ಸುಮ್ಮನೆ ರೇ, ಇದೆಲ್ಲ ಸಣ್ಣ ವಿಷಯ ಅಂತ ಬಿಡೋಕ್ಕಾಗುತ್ತಾ? ಎಲ್ಲರೂ ಒತ್ತಾಯ ಮಾಡಿ ಒಪ್ಸಿದಿದ್ರೆ ನಿನ್ನ ಅದೇ ಹುಡುಗನೇ ಮದುವೆ ಆಗು ಅಂತ ಹೇಳಿದಿದ್ರೆ ಏನೇ ಮಾಡ್ತಿದ್ದೆ ನೀನು? ಅವನು ಒಳ್ಳೆ ಹುಡುಗ ಅಂತ ನೀನು ಏನಾದರೂ ನಂಬಿ ಅವನ್ನ ನೀನು ಮದುವೆ ಆಗಿ ಆಮೇಲೆ ಅವ್ನು ಬೇರೆ ಥರ ಅಂತ ನಿಂಗೆ ಗೊತ್ತಾಗಿದ್ರೆ ಅವಾಗ ಏನೇ ಮಾಡ್ತಿದ್ದೆ? ಎಲ್ಲ ನಿನಗೆ ಬರೋದೇ ಇಲ್ವಾ? ಅಲ್ಲ, ದೊಡ್ಡ ಮನೆತನ ಅಂತ ನೋಡಬೇಕು, ಕಂಡೀಷನ್ಗೆಲ್ಲ ಒಪ್ಕೊಬೇಕು, ಎಲ್ಲ ಕೇಳಿಸ್ಕೊಂಡು ಸಪ್ಪೆ ಮೊರೆ ಹಾಕ್ಕೊಂಡು ಬರೋದು ಮನೆಗೆ. ಆಗ ನಿಧಿ ಅವರು, ಅಕ್ಕ ನಾನಾದರೆ ಮದುವೆಗೆಲ್ಲ ಒಪ್ಪಿಲ್ವಲ್ಲ ಬಿಡಿ ಅಂತ ಹೇಳಿದಾಗ ಅವರು, ಅಲ್ಲಿ ನಿನ್ನ ಪರ ಮಾತಾಡಿದ್ದು karna ಅವ್ರು ಒಬ್ಬರೇನೆ, ಇಲ್ಲ ಅಂದಿದ್ರೆ ಅವ್ರು ಮಾತಾಡಿಲ್ಲ ಅಂದಿದ್ದಿದ್ರೆ ಮಕ್ಕಳು ಅಂದಮೇಲೆ ಒಪ್ಕೋಬೇಕು ನಿಧಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನಿಧಿ ಅಂತ ಒತ್ತಾಯ ಮಾಡಿರೋರು ಅಂತ ನಿತ್ಯ ಅವರು ಶಾಂತಿ ಮುಖ ನೋಡ್ಕೊಂಡು ಹೇಳ್ತಾರೆ.
ಬೇಜಾರು ಮಾಡ್ಕೋತಾರೆ ಅಂತ ನೀನು ತಲೆ ಅಲ್ಲಾಡಿಸಿದ್ದೆ, ಪಾಪ ಅಲ್ಲಿ ಇವತ್ತು ನೀನು karna ಇಲ್ಲ ಅಂದಿದ್ದಿದ್ರೆ
ಬೇಕಾಗಿತ್ತು ಶಾಂತಿ ಅಂತ ಕೇಳಿದಾಗ
ಶಾಂತಿ ಅವರು, ಕೆಟ್ಟದ್ರಲ್ಲೂ ಒಳ್ಳೇದಾಯ್ತಲ್ಲ ಅಂತ ಯೋಚನೆ ಮಾಡಬೇಕಂತೆ, ಅದರಲ್ಲೂ ನೀನು ಎಲ್ಲದರಲ್ಲೂ ಕೆಟ್ಟದಾಗಿ ನೀನು ಯೋಚನೆ ಮಾಡಿದ್ರೆ ನಾನೇನಂತಾನೆ ಹೇಳಲಿ?
ಅಲ್ಲ ಕಣೆ, ಮೊಮ್ಮಗಳು ಮದುವೆನ ಯೋಚನೆ ಮಾಡೋದೇ ತಪ್ಪೇನೆ? ಅವರು, ತಪ್ಪಲ್ಲ ಶಾಂತಿ, ಇಷ್ಟೊಂದು ಗಡಿಬಿಡಿ ಏನಿತ್ತು ಅಂತ ಕೇಳಿದಾಗ,
ನಾವಿಬ್ಬರು ನಿನಗೆ ಹೊರೆ ಅಲ್ವಾ, ನಮ್ಮಿಬ್ಬರನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕಾಗ್ಬಿಟ್ಟಿದೆ ಅಂತ ಅನಿಸಿದ್ಯಾ? ಆಗ ನಿಧಿ ಅವರು, ಅಕ್ಕ ಪ್ಲೀಸ್ ಸುಮ್ಮನೆ ಇರೆ ಅಂತ ಹೇಳಿದಾಗ
ಆಗ ನಿತ್ಯ ಅವರು, ಏ ಏನೇ ಸುಮ್ಮನೆ ಇರೋದು? ಅವರು, ಹೇಳು ಶಾಂತಿ ಹೇಳು.
ಆಗ ಶಾಂತಿ ಅವರು, ಹೌದು ಕಣೆ, ಗಡಿ ಬಿಡಿನೇ ಮದುವೆ ಅಂದರೆ, ಇವತ್ತಿದ್ದೀವಲ್ಲ ನಾವು ಗಟ್ಟಿಯಾಗಿ, ಹೋದ್ಮೇಲೆ ನಿಮ್ಮಪ್ಪ ಅಮ್ಮಂಗೆ ಮಖ ತೋರಿಸ್ಬೇಕಲ್ವಾ, ನಾನು ಒಳ್ಳೆ ಕಡೆ ಸೇರಿಸ್ದೆ ನಿಮ್ಮನ್ನ ಅಂತ ಹೇಳ್ಬೇಕಲ್ವಾ?
ಅವ್ರಿಗೆ ಸಮಾಧಾನ ಆಗೋದು ಅದಕ್ಕೆ ಕಣೆ ಈ ಗಡಿಬಿಡಿ. ನಿನ್ನ ಥರನೇ ಇದೇ ಥರ ಮದುವೆನಲ್ಲಿ ಇವಳಿಗೂ ನೋಡಿರೋ ಹುಡ್ಗಂಗೆ ಅವ್ರ ಅಪ್ಪ ಅಮ್ಮ ಅವರು ಇವಳನ್ನ ಒಪ್ಪಿಲ್ಲ ಅಂದರೆ ಅವಾಗೇನು ಮಾಡೋದು? ಆದ್ರೇ
ಇಲ್ಲಿರೋ ನಿಮ್ಮ ಅಪ್ಪ ಅಮ್ಮಂಗೆ ಇಬ್ಬರು ಹೆಣ್ಮಕ್ಳು ಭವಿಷ್ಯನೂ ಈ ಥರ ಆಯಿತು ಅಂತ ನಾನು ಹೇಳೋಕ್ಕಾಗುತ್ತೇನೆ? ಅವರು, ನೀವಿಬ್ಬರು ಯಾವಾಗಲೂ ನನಗೆ ಖುಷಿಯಾಗಿರಬೇಕು ಅನ್ನೋದಷ್ಟೇ ಕಣೆ ನನಗೆ ಅಂತ ಅವರು ದುಃಖ ಮಾಡ್ಕೊಂಡು ಅಳ್ತಿರ್ತಾರೆ. ನಾನು ಇವತ್ತು ಮಾಡಿರೋ ತಪ್ಪನ್ನ ಇನ್ಯಾವತ್ತೂ ನಾನು ಮಾಡಲ್ಲ ಕಣೆ, ಮಾಡಲ್ಲ ಮಾಡಲ್ಲ ಅಂತ ಅಳ್ತಿರ್ತಾರೆ. ಆಗ ನಿಧಿ ಅವರು, ಅಜ್ಜಿ ನಿನ್ನ ಮನಸ್ಸಲ್ಲಿ ಏನೇನೋ ಇಟ್ಕೊಂಬೇಡ, ಹೋಗೋ ವಿಷಯ ಎಲ್ಲ ನೀನು ಮಾತಾಡಬೇಡ. ಆಗ ನಿತ್ಯ ಅವರು, ಶಾಂತಿ ಅಳ್ಬೇಡ ಅಳ್ಬೇಡ, ಅಪ್ಪ ಅಮ್ಮ ಯಾವತ್ತಿದ್ರೂ ನಿನ್ನ ಹೆಮ್ಮೆಯಿಂದಲೇ ನೋಡ್ತಿರ್ತಾರೆ. ಈ ಕಡೆ karna ಅವರು ಒಂದು ಶರ್ಟ್ನ ಫೋಲ್ಡ್ ಮಾಡಿ ಕಬೋರ್ಡ್ಗೆ ಇಟ್ಟಿರ್ತಾರೆ. ಆಗ ಅಲ್ಲೊಂದು ಗಿಫ್ಟ್ ರ್ಯಾಪ್ ಮಾಡಿ ಇಟ್ಟಿರುತ್ತೆ. ಅದು ಓಪನ್ ಏನದು ಅಂತ ಓಪನ್ ಮಾಡಿ ನೋಡ್ಬಿಡೋಣ ಅಂತ ಓಪನ್ ಮಾಡಿ ನೋಡ್ತಾರೆ. ಆಗ ಫ್ಯಾಮಿಲಿ ಜೊತೆ ಇರೋ ಒಂದು ಫೋಟೋ ಇರುತ್ತೆ. ಅಂದರೆ ಶಾಂತಿ ಅವ್ರ ಬರ್ಡೇ ದಿವಸ ನಿತ್ಯ, ನಿಧಿ ಎಲ್ಲರೂ ನಿಂತ್ಕೊಂಡು ಫ್ಯಾಮಿಲಿ ಫೋಟೋ ತೆಗೆದಿರ್ತಾರೆ, ಅದಿರುತ್ತೆ. ಇದು ನಂದು ಅಪರೂಪದ ಒಂದು ಫ್ಯಾಮಿಲಿ ಫೋಟೋ ಆಗಿದೆ, thank you ಅಂತ ಅನ್ಕೊತಾ ಇರ್ತಾರೆ ಅವ್ರ ಮನಸ್ಸಲ್ಲೇ. ನಿತ್ಯ ಅವರು ನಿಧಿ ನಿಧಿ ಚಾರ್ಜರ್ ಕೊಡೆ ಅಂತ ಅವ್ರ ರೂಮ್ಗೆ ಬಂದು ಹುಡುಕ್ತಾ ಇರ್ತಾರೆ. ಆಗ ನಿಧಿ ಅವರು ಎಷ್ಟೇ ಹುಡುಕಿದ್ರು ಕಾಣಿಸ್ತಾನೆ ಇರಲ್ಲ. ಅವ್ರು ನಿತ್ಯ ಅಂತ ಕರೀತಾರೆ. ಆಗ ನಿತ್ಯ ಅವರು, ತೇಜಸ್ ನಿಧಿ ಕಾಣಿಸ್ತಿಲ್ಲ, ಇಷ್ಟೊತ್ತಲ್ಲಿ ಎಲ್ಲಿ ಹೋಗೋದಕ್ಕೆ ಸಾಧ್ಯ ಅಂತ ಇವರು ತೇಜಸ್ ಅವ್ರು ಕೇಳಿದಾಗ, ಈ ಕಡೆ ಸಂಜಯ್ ಅವರು ಕತ್ಲೆಯಲ್ಲಿ ಕತ್ತಿ ಬೀಸೋ ಆಟಕ್ಕೆ ನಾನಿಲ್ಲ ಡ್ಯಾಡ್ ಅಂತ ರಮೇಶ್ ಅವ್ರಿಗೆ ಹೇಳ್ತಾರೆ. ಆಗ ರಮೇಶ್ ಅವರು, ಕತ್ಲೆಯಲ್ಲಿ ಕತ್ತಿ ಬೀಸೋದು ಆಟ ಅಂತ ಅನ್ಕೋಬೇಡ, ಮುಂದೆ ನಡೆಸೋ ಸಮರಕ್ಕೆ ಸಿದ್ಧತೆ ಅಂತ ಅನ್ಕೋ. ಆಗ ಸಂಜಯ್ ಅವರು, ಯಾವುದು ಜೀವನದಲ್ಲಿ ನೀವು ಶುರು ಮಾಡಬಾರ್ದು ಅಂದ್ಕೊಂಡಿದ್ರೋ ಅದನ್ನೇ ನೀವು ಶುರು ಮಾಡ್ತಿದ್ದೀರಾ, ನನಗೆ ಯಾಕೋ ಅನ್ನಿಸ್ತಿದೆ ತುಂಬ ರಿಸ್ಕ್ ತಗೋತಿದ್ದೀರಾ ಅಂತ ಅನ್ನಿಸ್ತಿದೆ ಡ್ಯಾಡ್. ಆಗ ರಮೇಶ್ ಅವರು, ಆದರೆ ದೊಡ್ಡ ರಿಸ್ಕೇ, ಆದರೆ ನಾನು ಕೈ ಹಾಕ್ತಿಲ್ಲ. ಫ್ರೆಂಡ್ಸ್, ಇದು karna ಧಾರಾವಾಹಿ ಮಂಗಳವಾರದ ಸಂಚಿಕೆ. ಯಾರಿಗೆಲ್ಲ ಈ ವಿಡಿಯೋ ನೋಡಿ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ನಾವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹಾಗೆ ನಿಮಗೆ ಯಾವ serialupdate ಬೇಕು ಅಂತ ಕಮೆಂಟ್ ಮಾಡಿ.